ಅಮೆರಿಕ ಮೂಲದ ಟೆಸ್ಲಾ ಜನಪ್ರಿಯ ಕಾರು ತಯಾರಿಕಾ ಕಂಪನಿಯಾಗಿದೆ. ವಿಶ್ವದ ಶ್ರೀಮಂತ ವ್ಯಕ್ತಿ ಎಲಾನ್ ಮಸ್ಕ್ ಒಡೆತನದಲ್ಲಿ ಈ ಕಂಪನಿ ಇದೆ. ಜಾಗತಿಕವಾಗಿ ಎಲೆಕ್ಟ್ರಿಕ್ ಕಾರು ಮಾರುಕಟ್ಟೆಯಲ್ಲಿ ತನ್ನದೇ ಆದ ಛಾಪನ್ನು ಕೂಡ ಈ ಒಂದು ಕಂಪನಿ ಮೂಡಿಸಿದೆ. Model Y, Model S, Model 3, Model X ಮತ್ತು ಸೈಬರ್ ಟ್ರಕ್ ಒಳಗೊಂಡಂತೆ ಹತ್ತಾರು ಕಾರುಗಳನ್ನು ಮಾರಾಟ ಕೂಡ ಮಾಡ್ತಾ ಇದೆ. ಈ ಕಂಪನಿ ಈಗ ಭಾರತಕ್ಕೂ ಎಂಟ್ರಿ ಕೊಟ್ಟಿದ್ದು, ಆ ಬಗ್ಗೆ ಹೆಚ್ಚಿನ ವಿವರಗಳನ್ನ ತಿಳಿಯೋಣ. ಮುಂಬೈನ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ನಲ್ಲಿರುವ ಮೇಕರ್ ಮ್ಯಾಕ್ಸಿಟಿ ಮಾಲ್ ನಲ್ಲಿ ಟೆಸ್ಲಾ ಕಂಪನಿಯು ದೇಶದ ಮೊದಲ ಕಾರ್ ಶೋರೂಮ್ ಅನ್ನ ಲೋಕಾರ್ಪಣೆಗೊಳಿಸಿದೆ. ಇದರೊಂದಿಗೆ ಭಾರತದ ಕಾರು ಮಾರುಕಟ್ಟೆಗೂ ಅದ್ದೂರಿಯಾಗಿ ಎಂಟ್ರಿಯನ್ನ ಟೆಸ್ಲಾ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಪ್ರಪ್ರಥಮವಾಗಿ ಮಾಡೆಲ್ ವೈ ಎಲೆಕ್ಟ್ರಿಕ್ SUV ಅನ್ನ ಟೆಸ್ಲಾ ಇಂಡಿಯಾದಲ್ಲಿ ಬಿಡುಗಡೆಗೊಳಿಸಿದೆ. ಟೆಸ್ಲಾ ಮಾಡೆಲ್ನ ವೈ ಕಾರು ಮಾದರಿಯು ದುಬಾರಿ ಬೆಲೆಯನ್ನ ಹೊಂದಿದೆ. ಇದರ RWD ರೂಪಾಂತರ 59.89 ಲಕ್ಷ ಹಾಗೂ ಲಾಂಗ್ ರೇಂಜ್ RWD ರೂಪಾಂತರ 67.8 ಲಕ್ಷ ದರವನ್ನ ಪಡೆದುಕೊಂಡಿದೆ. ಈ ಎಲೆಕ್ಟ್ರಿಕ್ SUV ಅನ್ನ ವಿದೇಶದಿಂದ ಆಮದು ಮಾಡಿಕೊಂಡು ಮಾರಾಟ ಮಾಡಲಾಗ್ತಾ ಇದೆ. ಅಂದ್ರೆ ಇದು CBU unit, CKD unit ಅಲ್ಲ. ನೂತನ ಕಾರು ಹೊರಭಾಗದಲ್ಲಿ ಆಕರ್ಷಕ ವಿನ್ಯಾಸವನ್ನ ಹೊಂದಿದೆ. ಅದು ಪ್ರತಿಯೊಬ್ಬರನ್ನ ಈ SUV ಅತ್ತ ತಿರುಗಿ ನೋಡುವಂತೆ ಮಾಡುತ್ತದೆ. ಅದಕ್ಕೆ ತಕ್ಕಂತೆ ಫುಲ್ LED lighting ಮತ್ತು ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಅನ್ನು ಕೂಡ ಈ ಒಂದು ಕಾರ್ ಪಡೆದುಕೊಂಡಿದೆ. Pearl white, stealth grey, deep blue metallic, ultra red, quick silver, diamond black ಎಂಬ ಬಣ್ಣಗಳ ಆಯ್ಕೆಯಲ್ಲಿ ಈ ಒಂದು ಕಾರ್ ನಿಮಗೆ ಸಿಗುತ್ತದೆ. Tesla model Y electric SUVಯು 4797 mm ಉದ್ದ, 1982 mm ಅಗಲ ಮತ್ತು 1624 mm ಎತ್ತರವನ್ನ ಹೊಂದಿದೆ. ಜೊತೆಗೆ 167 mm ನ ಗ್ರೌಂಡ್ ಕ್ಲಿಯರೆನ್ಸ್, 2890 ವೀಲ್ ಬೇಸ್ ಹಾಗೂ 19 ಇಂಚಿರುವ ವೀಲ್ಗಳನ್ನ ಈ ಒಂದು ಕಾರ್ ಪಡೆದುಕೊಂಡಿದೆ. ಇದರಲ್ಲಿ 5 ಆಸನ ಆಯ್ಕೆ ವ್ಯವಸ್ಥೆ ಇದ್ದು, ಪ್ರಯಾಣಿಕರು ಆರಾಮದಾಯಕವಾಗಿ ಕುಳಿತುಕೊಂಡು ಸಂಚಾರ ಮಾಡಬಹುದಾಗಿದೆ. ಪ್ರವಾಸಕ್ಕೆ ಹೋಗುವಾಗ ಹೆಚ್ಚಿನ ಲಗೇಜ್ ಸಾಗಿಸಲು ಸಾಧ್ಯವಾಗುವಂತಹ 854 ಲೀಟರ್ ಸಾಮರ್ಥ್ಯದ ಬೂಟ್ ಸ್ಪೇಸ್ ನ ಕೂಡ ಈ ಒಂದು ಕಾರ್ ಪಡೆದುಕೊಂಡಿದೆ. ದೇಶೀಯವಾಗಿ ಬಿಡುಗಡೆಗೊಂಡಿರುವ ಮಾಡೆಲ್ ವೈ ಕಾರು 60 ಕಿಲೋವ್ಯಾಟ್ನ ಮತ್ತು 75 ಕಿಲೋವ್ಯಾಟ್ನ ಸಾಮರ್ಥ್ಯದ ಬ್ಯಾಟರಿ ಪ್ಯಾಕ್ ಆಯ್ಕೆಯನ್ನ ಹೊಂದಿದೆ. ಸಂಪೂರ್ಣ ಚಾರ್ಜ್ನಲ್ಲಿ 500ರಿಂದ 622 ಕಿಲೋಮೀಟರ್ ವರೆಗೂ ಈ ಒಂದು ಕಾರ್ ಮೈಲೇಜ್ ಅನ್ನ ಅಥವಾ ರೇಂಜ್ ಅನ್ನ ನೀಡುತ್ತೆ. ಈ ಎಲೆಕ್ಟ್ರಿಕ್ SUVಯು 200 kmph top speed ಅನ್ನ ಹೊಂದಿದೆ. ಕೇವಲ 6.9 ಸೆಕೆಂಡ್ ಅಲ್ಲಿ 0 ಇಂದ 100 ಕಿಲೋಮೀಟರ್ನ ವೇಗವನ್ನ ಈ ಒಂದು ಕಾರ್ ಪಡೆದುಕೊಳ್ಳುತ್ತೆ. ಇದು ದೊಡ್ಡ ಗಾತ್ರದ 15.4 ಇಂಚಿರುವ touch screen infotainment system, auto pilot ಹಾಗೂ ಓವರ್ the air update ಸೇರಿದಂತೆ ವಿವಿಧ ವೈಶಿಷ್ಟ್ಯಗಳನ್ನ ಹೊಂದಿದೆ. ಒಟ್ಟಾರೆಯಾಗಿ Tesla Model Y electric SUV ಬಿಡುಗಡೆಯಾಗಿರುವುದರಿಂದ ದೇಶೀಯ ಗ್ರಾಹಕರಿಗೆ ಹೆಚ್ಚಿನ ಖುಷಿ ನೀಡಿದೆ. ಈ ಕಾರು ಹೆಚ್ಚು ಆಕರ್ಷಕ ವಿನ್ಯಾಸ ಹಾಗೂ ಹಲವಾರು ವೈಶಿಷ್ಟ್ಯಗಳನ್ನ ಪಡೆದುಕೊಂಡಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಖರೀದಿದಾರರನ್ನ ಸೆಳೆಯುವ ನಿರೀಕ್ಷೆಯೂ ಕೂಡ ಇದೆ. ಹಾಗೆಯೇ ಟೆಸ್ಲಾ ಕಂಪನಿಯು ಮುಂಬೈ ಬಳಿಕ ನವದೆಹಲಿಯಲ್ಲೂ ಕೂಡ ನೂತನ ಶೋರೂಮ್ ಅನ್ನು ತೆರೆಯಲು ಉದ್ದೇಶಿಸಿದೆ. ಆ ನಂತರದಲ್ಲಿ ಬೆಂಗಳೂರು, ಹೈದರಾಬಾದ್, ಕೋಲ್ಕತ್ತಾ ಮತ್ತು ಚೆನ್ನೈ ಮಹಾನಗರಗಳಲ್ಲಿ ಶೋರೂಮ್ ಅನ್ನ ಕಂಪನಿಯು ಆರಂಭ ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.